ಹಣ್ಣು ತಿನ್ಬೇಕು, ಒಂದು ಕಪ್ ತಿನ್ಬೇಕಂತ ನಾವು ಉಲ್ಟಾ ಮಾಡತ್ತೀವಿ.
ನೀಟ್ ಬಂದ ಡ್ಯಾನ್ಸ್.
ಜೊತೆಗೆ ನೀವೇನು ಅಡುಗೆ ಮಾಡಲ್ಲ, ಹೊರಗಡೆ ಅಣ್ಣ ದುಡ್ದು ಬಂದು ಅಣ್ಣನ ಅಡುಗೆ ಮಾಡ್ತಾರ, ಹಂಗೆ ಹಿಂಗೆ ಅಂತೀರಿ.
ಪಂಡಿ ಪಲ್ಯ.
ಪುಂಡಿ ಪಲ್ಯ, ಪುಂಡಿ ಪಲ್ಯ ಮರ ಮರ ಇರುತ್ತಂದು ನೋಡ್ರಿ. ಏನ ಮಾಡಾಕತ್ತ?
ಓ ತನು ತನು ತೆಗೆದಿಟ್ಟಿರ್ತೇನೆ ಅದನ್ನ. ಅದು ಒಂದ್ಸಲ ಸಡನ್ಲಿ ಬಾವು ಬರ್ತದೆ, ಒಂದ್ಸಲ ಬರಂಗಿಲ್ಲ. ಒಂದ್ಸಲ ನೋವು ಐತೆ ಅಂದ್ರೆ ಒಂದ್ಸಲ ನೋವು ಇರಂಗಿಲ್ಲ ಅಂತೇಳ. ಆದರೆ ಮರಳು ಮರಳಾಗಿ ಅವ್ವ ಮಾಡಿದ ಥರನೇ ಇದೆ.
ಹಾಂ, ಏನು ಇಡೀ ಅಲ್ರಿ, ಅವ್ರೇನು ದೊಡ್ಡವ್ರಿಲ್ಲ, ಇಟ್ಟಿಟ್ಟು ಅದಾರ, ಬಿಟ್ಟು ಹೋಗೋದು.
ಬಿಟ್ಟು ಹೋಗೋದು ಭಾಳ ರೇರ್ ಅವ್ರನ್ನ.
ಮತ್ತೆ ಇರೋದೇ ಹೆಚ್ಚಿಂದ ಅವ್ರು ಇಷ್ಟ ಇರೋದ.
ನಾನು ನೋಡ್ತೀನಿ ಬೇಗರ.
ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ದು ಸ್ನೇಹಿತರೆ, ಅದ್ರ ಜೊತೆಗೆ ಕಾಂಬಿನೇಷನ್ ಹಸಿ ಖಾರ. ತನ ಮನೆ ಬಿಟ್ಟು ಬಂದ್ವಿ, ತನ ಒಳಗತ್ತೇನಂತ.
ಒಂದ್ ಮಂತ್ ಆಯ್ತು, ಜಾಸ್ತಿ ಆಯ್ತಾ ಕಡಿಮೆ? ಒಂದ್ ತಿಂಗಳು.
ಈಗ ಸ್ನೇಹಿತರೆ ತೋರ್ಸ್ಕೊಂಡ್ರಿ, ತನ ಮನೆ ಬಿಟ್ಟು ಬಂದ್ವಿ, ತನ ಒಳಗತ್ತೇನಂತ. ಈ ಕೈ ಎಕ್ಸ್ರೇ ಮಾಡಿಸ್ರಿ ಅಂತ ಅಂದ್ರೆ ನಾವು ಟ್ಯಾಬ್ಲೆಟ್ ಕೊಡ್ರಿ ಅಂತ ಅಂದೀವಿ. ನೋಡೋಣ ಏನಾಗುತ್ತೇನೆ. ಔಷಧಿ ತೊಂಬರಕ್ಕೆ ಹೋಗ್ಯಾರ, ಗದ್ದಲ ಇರಲಿಲ್ಲ, ಇನ್ನೇನು ಬೇಗ ಆಯ್ತು. 3 ಸಲ ಫೋನ್ ಬಂದೈತೆ ರೀ. ಯಜಮಾನ್ರು ಟ್ಯಾಬ್ಲೆಟ್ ತರಕ್ಕೆ ಹೋಗ್ಯಾರ ತನೊಂದು ಬರ್ರಿ ಅಂತೇಳಿ. ಫಸ್ಟ್ ಟೈಮ್ ಅವ್ರನ್ನ ಹಿಂಗೆ ದೂರ ಬಿಟ್ಟು ಬಂದಿದ್ದು. ಹಂಗಿನ ಏನು ಹಾಸ್ಪಿಟ್ಲ್ ಗದ್ದಲ ಇಲ್ಲ ರೀ, ಮೆಡಿಕಲ್ ಗದ್ದಲ ಇಲ್ಲ, ಹಾಗಾಗಿ
ಅಲಾಗೊಂತಾನ ಬಂದರು ಹಾಸ್ಪಿಟಲಿಂದ ಅವಸರ ಮಾಡಿ ಅವ್ರಿಗೆ. ನಡಿ.
ಬರ್ರಿ. ಏನು
ಎಷ್ಟೊತ್ತು ಫೋನ್, ಎಷ್ಟು ಫೋನ್ ಹಚ್ಚಿದ್ಲಿ ಅದ ಮನ್ವಿತ್? ಹಾಂ.
ಎಲ್ಲೈತಿ ಇದು ಗಂಡು?
ತನು ಅಲ್ಲ ಕುಂತಾನ ಮತ್ತೆ.
ಎಲ್ಲೈತಿ?
ಏ
ಎಲ್ಲೈತಿ?
ನಾವಿಬ್ರು ಸುಮ್ ಹೊರಗ ಆಡಕ್ ಕುಂತೀವಿ.
ಹ್ಞೂ
ತನಗ ದೊಡ್ಡವಾಗಿ ಕಾಲ್ ಹೊಡಿತಾನಲ್ಲ, ಅದ್ಕ ಅವಂಗ ಹೇಳ್ಕೊಡಕ್ ಕುಂತೆ ಗಾಡಿದ.
ಹ್ಞೂ
ಗಾಡಿ ಕೊಡತ್ತೀನಿ ಅಂತ.
ಅವ್ರ ಗಾಡಿಯವರು ಬಾಯ್ಗ ಅದಕ್ಕೆ ಕೇಳಿದ್ರೆ, ಅದಕ್ಕೆ ಕೇಳಿದ್ರೆ ನನ್ನ ತಮ್ಮಗೆ ಹೇಳ್ಕೊಡಕ್ ಕುಂತಿರೋದು ಆಗಿದ ಮೇಲೆ ಹೊಡಿತಾನಂತ ಗಾಡಿನ ಅಂತಲೇ.
ಹ್ಞೂ
ಹೌದಲ್ಲ.
ಹೋಗಿ ಅರ್ಧ ಗಂಟೆ ಹೋಗಿ ನಾ ಹಾಫ್ ಆನ್ ಅವರ್ ಹೋಗಿ.
ತನು, ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ತನ್ನ ಮುಚ್ಚಿ ಏನು ತಂದಿ ನೋಡಿ ನಿಂಗೆ.
ಸಡು ನೋಡಲ್ಲಿ ಬಿಟ್ಟು ಹೋಗಿದ್ರು.
ತನ್ನ ಮುಚ್ಚಿ
ನಿಂಗೆ ಏನ್ ತಂದೀವಿ?
ಹೋಗುವಾಗ ಸುಮ್ಮನೆ ಇದ್ದಲ್ಲ ಬಂಗಾರ ನೀನು.
ಇನ್ನು ಇದು ಜಾನೈತಿ, ಅದೈತಿ.
ಹೋಗಂತ ಹೇಳ್ಯಾನ ಅವನಿಗೆ. ಟೂಕ್ ಬಂದದಂತ್ರಿ, ಟೂಕ ಟೂಕ್ ಬಂದೈತಿ.
ಟೂಬ್ ಬಂದೈತಿ. ಹಾ, ಬಂದ್ರೆ ಏನ್ ಮಾಡೋದು? ಇವ್ರ ಎಷ್ಟೊತ್ತಿ ಬರ್ತಾರೆ, ನನಗೆ ನೀರ್ ಹಾಕೋದು ಯಾರು?
ಹಾಂ ಹಾಂ ಹಾಂ
ಹಂಗ ಒಂದು ಮುಂದಾಲೋಚನೆ ನೋಡಿ.
ಮುಂದೆ ಆಲೋಚನೆ ಬಂದು ನೋಡಿ.
ತನು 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 ನೋಡಿಲ್ಲಿ.
ಟೂ ಕರ ಮಾಡಿ ತ್ರೀ ಕರ ಮಾಡಿಲ್ಲ. ಏ ಮಂಗ್ಯ ಏ.
ಚಿಕ್ಕಿ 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 ಚಿಕ್ಕ. ಯಾವ್ದು ಕೊಳ್ಳಿ?
ಮಮ್ಮಿ, ನಂಗೆ ಮಾಡ್ಕೊ.
ಎಷ್ಟು ಆಲೋಚನೆ ಮಾಡಿದೆ. ಟೂ ಬಂದಿಲ್ರಿ. ಫೋನ್ ಹಚ್ಚಾರ ಮೂರು ಸಲ.
ಬಂದಿಲ್ಲ.
ನಮ್ಗೆ ಟೂ ಬಂದ್ರೆ ಏನು ಮಾಡೋದು ಅಂತ ಅಂದ್ರೆ ಲೇಟ್ ಆಯ್ತು ಅಂತ ಅನ್ಕೊಂಡ್ರು. ಹಾಸ್ಪಿಟ್ಲಿಗೆ, ದೊಡ್ಡ ಹಾಸ್ಪಿಟ್ಲ್ ಹೋಗ್ತೀವಿ ಅಂದಿದ್ವಲ್ಲ ನಾವು. ಲಾಸ್ಟ್ ಟೈಮ್ ಇಲ್ಲ ಹೋಗಿದ್ವಲ್ಲ ನಿಂಗೆ ಒಂದ್ಸಲ ನಾಲ್ಕು ದವಾಖಾನಿಗೆ. ಆ ಶಿಲ್ಪ ಇಲ್ಲಿ ಹೋಗಿದ್ದಲ್ಲ, ಅದಕ್ಕೆ ಅಷ್ಟೇ.
ಇಲ್ಲ ಹೋಗಿದ್ವ ಇಲ್ಲ.
ಈಗ ದೂರ ಹೋಗಿರ್ತಾರ, ಮುಂದೆ ಹೆಂಗಂತ ಆಲೋಚನೆ ಅವ್ರಿಗೆ. ಈಗ ಎಲ್ಲನೂ ತಿನ್ಬೇಡ್ರಿ, ಇಡ್ರಿ ಒಂದ ತಿನ್ರಿ, ಆಮೇಲೆ ಮತ್ತೆ ಹೋಗಂತ್ರಿ.
ಈಗ ಒಂದ್ ಜೇಮ್ಸ್ ಅಷ್ಟ ತಿನ್ರಿ, ಈಗ ಸಂಜೆ ತಿನ್ನುವಂತ್ರಿ.
ನನ್ ಕೊಡ್ತಾನೆ.
ಆಮೇಲೆ ಇವನ್ ಅದಾನಲ್ರಿ, ಇವನ್ ಎಲ್ಲಾರು ಸಂಭಾಳಿಸ್ತಾನ ಇವ. ತಾಯಿ ತರ ಇರ್ತಾನ ರಮೇಶ್.
ಆಮೇಲೆ ಹೇಳ್ತಾರೆ ಅಷ್ಟೊಂದು ಏನು ಅವ್ರು ಹೊರಗಿನ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅವ್ರು ಬಿಟ್ಟಿರ್ದ ಭಾಳ ನಮ್ಗೆ ಬಿಟ್ಟೋಗೋದು ಭಾಳ ರೇರ್ ರೀ ಅವ್ರನ್ನ.
ಇಡೀ ಅಲ್ರಿ, ಅವ್ರೇನ್ ದೊಡ್ಡವ್ರ ಇಲ್ಲ, ಇಟ್ಟಿಟ್ಟು ಅದಾರ ಬಿಟ್ಟು ಹೋಗೋದು. ಮತ್ತೆ ಇರೋದೇ ಹೆಚ್ಚಿಂದ ಅವ್ರು ಇಷ್ಟ ಇರೋದ.
ನಾನು ನೋಡ್ತೀನಿ ಬೇಗನೆ ತೊಗೊತಿರ್ತಾರಲ್ಲ, 200-300 ರೂಪಾಯಿ ಬರೀ ಚಾಕ್ಲೇಟ್ ಇವನ್ನ ಒಯ್ತಿರ್ತಾರೋ.
ಆಯ್ತಂತ.
ಅಂದು ಅಂದು ಮೂವ ಒಂದು ಮೂವ.
ನಾ ಹ್ಞೂ ನಿಂಗೂ ಮೂರು ಅವಂಗೂ ಮೂರು, 5 10 20 20 ರೂಪಾಯಿ ತೊಗೊಂಬಂದಿರಿ.
ಆದಾಗ ಇದಕ್ಕ ನೆಗಡಿ ಒಂದ್ ಐತ್ರಿ, ಕಿರ್ಕಿರಿ ಮಾಡ್ತೈತಿ. ನಾ ಇದ್ದಾಗ ಕಿರ್ಕಿರಿ ಮಾಡ್ತೀನಿ, ನಾವಿಲ್ಲ ಅಂದ್ರ ಜಾಸ್ತಿನೇ ಐತಿ ಕಿರ್ಕಿರಿ.
ಈಗ ಇಷ್ಟು ಒಂದೇ ಸಲ ತಿನ್ನಲ್ರಿ, ಆಗೊಂದು ಈಗ ಒಂದು ಕೊಡ್ತಾರು, ಮತ್ತು ಭಾಳ ಏನು ಕೊಡ್ದಂಗೆ ಕೊಡ್ಸಂಗಿಲ್ಲ ರೀ ಹೊರಗಿನ ನಾವು. ಹ್ಞೂ ಮತ್ತೆ
ಆಯ್ತ್ರಿ, ಇದು ಈಟ್ ದವಾಖಾನೆ ಸಲ 3 ದಿನ ಮುಂದಾಯ್ತಿದೆ, ನಾಳೆ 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 ಅಂತೇಳಿ ಕ್ಯಾನ್ಸಲ್ ಆಯ್ತು.
ಫೈಲೆಲ್ಲ ಡಿಕ್ಕಿ ಒಳಗೆ ಇಟ್ಟೀನಿ.
ಹಾಂ, ಫೈಲ್ ಅಲ್ಲೇ ಐತ್ಲಾ?
ಫೈಲ್ ಟ್ಯಾಬ್ಲೆಟ್ ಮೆಡಿಸಿನ್ಸ್ ಎಲ್ಲ ಡಿಕ್ಕಿ ಒಳಗೆ ಅದಾವ.
ಹಾಂ
ಇಲ್ಲೈತಲ್ರಿ ಕೈ ತಾರ, ಈ ಕೈ ಈ ಬಟ್ ಸಂಬಂಧ ನೋಡ್ರಿ, ಗಂಡ ಹೊಡೆದಿದ್ದಲ್ಲ ಅತ್ತಿ ಬೈದಿದ್ದಲ್ರಿ. ಇದು ತಾನ ಗೇಟ್ ಲಾಕ್ ಹಾಕೊಳಕ ಬಡ್ಸ್ಕೊಂಡಿದ್ವಿ, ಹೊಡ್ತಾರೆ. ಅದು ಒಂದು ತಿಂಗಳ ಮೇಲೆ ಆತೀಗ, ಬೆಂಗಳೂರಿಗಿಂತ ಮುಂಚೆ ಆಗಿದ್ದದ. ಅದು ಒಂದ್ಸಲ ಸಡನ್ಲಿ ಬಾವು ಬರ್ತದೆ, ಒಂದ್ಸಲ ಬರಂಗಿಲ್ಲ, ಒಂದ್ಸಲ ನೋವು ಐತೆ ಅಂದ್ರೆ ಒಂದ್ಸಲ ನೋವು ಇರಂಗಿಲ್ಲ ಅಂತೇಳ. ಅದನ್ನು ಕಿರಿಕಿರಿ ನಾಟಕ ಅದು ಇದು ಅನ್ಕೊಂಡು ನಾನು ಜಗ್ ಬೈದು
ಹಾಂ ಹಾಂ ನೋವು ಐತಿ ಅದಕ್ಕೆ. ಅದ್ರ ಮೇಲೆ ಆ ಬಳೆ ಇದಕ್ಕೂ ಯೂಸ್ ಮಾಡಾಕತ್ತಿಲ್ಲ ನಾನೀಗ.
ತೆಗೆದಿಟ್ಟಿರ್ತೇನೆ ಅದನ್ನು. ಇದು ಕಿರಿಕಿರಿ ಕೇಳಿ ಸಾಕಾಗಿ ನಿನ್ನೆ ಮಿಸ್ ಆತ್ರಿ. ನಿನ್ನೆ ಅದು ಗಾಡಿ ಒಯ್ದು ಬಿಟ್ಟ ಅದ ಟೈಮ್ ಒಳಗೆ. ಹಾಗಾಗಿ ನಾನು ಇವತ್ತು ಕರ್ಕೊಂಡು ಹೋಗಿ ಬಂದೆ ನೋಡ್ರಿ. ಕಿರಿಕಿರಿ ತಪ್ತು ಟ್ಯಾಬ್ಲೆಟ್ ಕೊಟ್ಟಾರ್ರಿ. ಹಂಗೇನ್ರ ಕಡಿಮೆ ಆಗ್ಲಿಕ್ಕಂದ್ರೆ ಎಕ್ಸ್ರೇ ಮಾಡೋಣ ಅಂದ್ರಿ. ಆ್ಯಕ್ಚುಲಿ ಎಕ್ಸ್ರೇ ಮಾಡೋಣ ಅಂದ್ರೆ ಮತ್ತೆ ನೆಸೆಸಿಟಿ ಇಲ್ಲ, ಅವ್ರು ಹೇಳತ್ತ ಡಾಕ್ಟ್ರ 90% ಅದೇನು ಮಾಡೋ ಅವಶ್ಯಕತೆ ಇಲ್ಲ ಅಂತಂದ್ರೆ, ಹೌದಿಲ್ಲ? ಹಾಗಾಗಿ ಎಕ್ಸ್ರೇ ಅಂತ ತೆಗಿಲ್ರಿ. ಮತ್ತು ಇವ್ರು ಮೇಲೆ ಮೇಲೆ ಫೋನ್ ಮಾಡತ್ತಿದ್ರಲ್ಲ ಹಂಗೆ ಹುಡುಗರು, ಅದ್ರ ಸಂಬಂಧ ಬಂದುಬಿಟ್ಟಿವ್ರಿ. ಸರಿ, ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಲಾ?
ಬಂದ್ರು ಬಂದ್ರು ಬಂದ್ರು, ನಿಮ್ಮ ಪಪ್ಪ ಬಂದ್ರು.
ಪಾಪ ಎಷ್ಟದ?
ನೀವು ಲುಕ್ ಯಜಮಾನ್ರು, ನೀವು ಲುಕ್ ನೋಡ್ರಿ ಇಲ್ಲಿ, ಕಟಿಂಗ್ ಶೇವಿಂಗ್ ಆಗಿ ಹೆಂಗ್ ಬಂದಾರ. ಏನಿದು ಈ ಥರ ಯಾಕೆ ಮಾಡ್ಸ್ಕೊಂಬಿಟ್ರಿ?
ಪಾಪ ಎಷ್ಟದ?
ಸಣ್ಣ ಹುಡುಗ ಆಗ ನಾನು ಕಟಿಂಗ್ ಮಾಡ್ಸ್ಕೊಂಬಂದ್ ಅದಕ್ಕೆ ಲೇಟ್ ಆಯ್ತು ಇಷ್ಟ.
ಯಾರ ಗುರ್ತು ಹಿಡಿತೀರ ಇಲ್ಲ ನೋಡ್ರಿ ಇವ್ರು ನಮ್ಮ ಯಜಮಾನ್ರನ್ನ. ಅಲ್ಲಿ ಮಗ ಅಡ್ಕೊಂಡ ನೋಡಿ ಏನ ಮಾಡಾಕತ್ತ.
ಓ ತನು, ತನು ಎಲ್ಲಿ ಹೋಗ್ಯಾನ? ತನು ಕಾಣಿಸಾತಿಲ್ಲಲ್ಲ.
ಏ ತನು ಬಂದಲ್ಲ ಅಂಗಡಿ ಕಡೆ, ನೋಡ್ಲಿಲ್ಲ ನೀವು?
ಇಲ್ಲ, ಅಂಗಡಿ ಕಡೆ ಬಂದಿಲ್ಲ ಅವ.
ನೋಡ್ರಿ ಅವ್ರ ಪಪ್ಪ ಕಾಯದ ಕಾಯದ, ಅವ್ರ ಪಪ್ಪನ ಸಲುವಾಗಿ ಬಂದ್ಬಿಟ್ಲೆ ಹೋಗಿ ಅಡ್ಕೊಂಡ ನಾನು.
ಇಲ್ಲ
ಫ್ರೆಶ್ ಅಪ್ ಆಗು ಸರಿಯಪ್ಪ.
ಇಲ್ಲ.
ಹೌದು, ಇಲ್ಲೇ ಇದ್ದಿ. ನಾನು ಫ್ರೆಶ್ ಅಪ್ ವಿಶ್ ಮಾಡೋದು
ಹ್ಞೂ ಓರಿ ಪಪ್ಪ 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 ಪಪ್ಪ. ಏ ಊಶ್ ಮಾಡಿಸ್ಬೇಕಂತ ಅವನಿಗೂ, ಪಪ್ಪ ಬಂದ್ಮೇಲೆ ಊಶ್ ಮಾಡಿಸ್ತಾನೆ.
ಬಾ ಮಾಡೋಣ.
ಹೋರ್ ಮಾಡೋರು ಮೂವರು ಮಾಡೋರು
ಅಂಗಿ ಸತ್ತ ಮನತ್ತ.
ತೆಗೆದು ಇಟ್ಕೊಂಡ ನಂಗೆ ಅಲ್ಲೇ.
ಹಂಗೆ ಜಾಕ ಮಾಲಾಕ್ ತಂದಿಟ್ಕೊಂಡ್ಬಿಟ್ಟು.
ಹಾಂ
Very good, very good.
ಏನಾಯ್ತು?
ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ. ಇಂತ ಅದಾಗ ಇದನ್ನ ತೋರ್ ದೊಡ್ಡದು ಹಿಂದೆ ಖಾರ ಐತೈತಿ ಸ್ಪೂನ್ಗೆ, ಹಸಿ ಖಾರ ಹುಷಾರು.
ಸಣ್ಣ ಸ್ಪೂನ್
ರೊಟ್ಟಿಲ್ಲ ಅನ್ಕೋರಿ ಅದು ಸ್ಪೂನ್ಗೆ.
ಮಮ್ಮಿ,
ಇದಿರ್ಲಿ ಕೈಗ.
ಹ್ಞೂ ಓಪ
ಇದು ತವ ಬೇಡ.
ನಿಂಗೆ ಖಾರ ಯಾರು ಉಣಿಸ್ತಾರ? ಪುಂಡಿ ಪಲ್ಯ ಉಣಿಸ್ತೀನಿ. ರೊಟ್ಟಿ ಪುಂಡಿ ಪಲ್ಯ ಮಾಡಿದ ಸ್ನೇಹಿತರೆ, ಅದ್ರ ಜೊತೆಗೆ ಕಾಂಬಿನೇಷನ್ ಹಸಿ ಖಾರ.
ಮಮ್ಮಿ,
ರವಾ ಜಾಸ್ತಿ ಐತಿ ಇದಕ್ಕ, ಸ್ವಲ್ಪ ಕಡಿಮೆ ಆಗೈತಲ್ಲ.
ನಾನೇ ಜಾಸ್ತಿ ಹಾಕೀನಿ. ಹುಳಿ ಭಾಳ ಇತ್ತು, ಅದು ಸೊಪ್ಪು ಕಡಿಮೆ ಇತ್ತು.
ಹೌದಾ?
ಮಮ್ಮಿ,
ಇಲ್ವಾ?
ಇದನ್ನ ಹಿಂಗೆ ಹಾಕೊಂಡು
ವಾಡ.
ಹಿಂಗೆ ಮಾಡಿಬಿಟ್ಟು
ಹಿಂಗೆ ಹಾಕೊಂಬಿಟ್ಟು ಹಸಿಯಪ್ಪ.
ಕೊಂಬಿಟ್ಟು ಎರಡು ಸೇಮ್ ಆಗ್ತದೆ.
ಅಷ್ಟು ಖಾರ ತಿಂತೀರೇನೋ ನೀವು? ತಿನ್ನಲ್ಲ, ಭಾಳ ಖಾರ ಐತೆ ಅದು.
ನಿಮಗೆ ಮಾಡಿಕೊಡ್ತೀನಿ ನಾನು.
ನಂಗೆ ಮಾಡ್ಕೊಡ್ತೀವಿ, thank you.
Mix ಮಾಡಿ ಕೊಟ್ಬಿಡ್ತೀನಿ ನಿಮಗೆ.
ಎಣ್ಣೆ ದಬುಗ್ಗನ್ ಬೀಳ್ತದೆ. ಆ ಬಾಟಲ್ಲೇ ಖಾಲಿ ಐತೆ, ಅದಕ್ಕಿಂತ ತಂದೆ. ಹಾಂ, ಸಾಕು ಸಾಕು.
ಕೆಮ್ಮ ಅದು ಒಣ ಖಾರ ಆಗ್ಬೇಕು, ಚೆನ್ನಾಗಿ ಕಾಣ್ತೈತಿ ಇನ್ನು.
ಅಲ್ಲ, ಕೆಂಪು ತರ್ತೀನಿ ತಗೋ ಇನ್ನೊಂದು.
ಎರಡು ಸೇಮ್, ಅದು ಗೊತ್ತಾಗಲ್ಲ, ನೀನೇ ತಿಂದ್ಬಿಡಿದ.
ಹಾಂ, ನಾ ತಿಂತೀನಿ, ನೀವು ಒಣ ಖಾರ ಹಾಕೋರಿ.
ಹಿಂಗೆ ಮಾಡಿಬಿಟ್ಟು.
ಊಟ ಬಿಸಿ ಅನ್ನ ಐತ್ರಿ ಅಲ್ಲಿ ಒಲಿ ಮೇಲೆ. ಹಸಿ ಖಾರ ಜೊತೆ ಅನ್ನ ಉಣೋದು ಇವತ್ತು. ಮೊಸರು ತಂದಾರ. ಹೆಂಗೈತಿ ಪುಂಡಿ ಪಲ್ಯ?
ಯಪ್ಪ, ಫುಲ್ ಖಾರ ಐತೆ.
ನಮ್ಮ ಪುಂಡಿ ಪಲ್ಯಕ್ಕನ ಹಾಕಿದ್ದೆ ಮೆಣ್ಸಿನ್ಕಾಯಿನ, ನೀವು ಅದ್ರಾಗ ಅಷ್ಟು ಹಚ್ಕೊಂಡ್ರಿ ಮತ್ತೆ.
ಪುಂಡಿ ಪಲ್ಯ ಟೇಸ್ಟ್ ಮಾಡ್ತಿದ್ದೆ.
ಉಳಿತದೆ. 3 ಸಲ ಬಸ್ತೀನಿ. ಆ ಸ್ವಲ್ಪ ನಮ್ಗೆ 2 ಸೀಡ್ ಆಗ್ಬೇಕು, ನಡೀತೈತಲ್ಲ ಒಂದು ಸೀಡ್ ಆದ್ರೆ. ಆದರೂ ಸ್ವಲ್ಪ ರವೆ ಜಾಸ್ತಿ ಹಾಕಿದೆ ಅದಕ್ಕೆ. ಚಲೋ ಐತಲ್ಲ?
ಅಷ್ಟೇ.
ನಾನು ಅನ್ಕೊಂಡಿದ್ದೀನಿ.
ನೀನು ಇಲ್ಲೇ ಕುಂತು ಬಿಡಲ್ಲ.
ಏಯ್, ಮರಳು ಮರಳಾಗಿ ಅವ್ವ ಮಾಡಿದ ಥರನೇ ಇದೆ ಪುಂಡಿ ಪಲ್ಯ.
ಹಾಂ, ಏನು ಪುಂಡಿ ಪಲ್ಯ? ಪುಂಡಿ ಪಲ್ಯ ಮೊರ ಮೊರ ಇರುತ್ತಂದು ನೋಡ್ರಿ. ಪುಂಡಿ ಪಲ್ಯ ಈ ಕಡೆದ ಎಲ್ಲ ನೀರ್ನಾಗ ಮಾಡಿರ್ತಾರೆ ರೀ. ನಾವು ದಾಲ್ ಇರ್ತಲ್ಲ ಹಂಗೆ ಮಾಡಿರ್ತಾರೆ. ಮೊನ್ನೆ ಅಮ್ಮ ಕೊಟ್ಟಿದ್ಲಲ್ಲ ಗೌಡ್ರಮ್ಮ, ಹಂಗೆ ಮಾಡಿದ್ರು ಅವರು, ನೀರ್ನಾಗ ಮಾಡಿದ್ರು.
ಪುಂಡಿ ಪಲ್ಯ ಅಂದ್ರೇನು?
ಹಿಂಗೆ ಗಟ್ಟಿ ಮಾಡಲ್ಲ ಇಲ್ಲಿ.
ಒಂದೊಂದು ಕಡೆ ಒಂದೊಂದು ಸ್ಟೈಲ್.
ನಾವು ಸೊಪ್ಪಿನ ಪಲ್ಯ ಮಾಡ್ತೀವಲ್ಲ, ಪುಂಡಿ ಸೊಪ್ಪು ತಂದು, ಅದೇ ಪುಂಡಿ ಪಲ್ಯ ಇಲ್ಲಿ ಮಾಡಿನಲ್ಲ, ಇದೇ ಪುಂಡಿ ಪಲ್ಯ.
ಪುಂಡಿ ಪಲ್ಯ ಅಂದ್ರೆ?
ನಮ್ಮ ಗಟ್ಟಿ ನಮ್ಮ ಅನ್ನ ಹಾಕಿ ಮಾಡ್ತಿದ್ಲು.
ಹಾಂ, ಅಕ್ಕಿ ಅಕ್ಕಿ ಹಾಕ್ತಾರ.
ಅಕ್ಕಿ ಹಾಕ್ತಾರೆ, ಅನ್ನ ಹಾಕ್ತಾರೆ, ಆಮೇಲೆ ನುಚ್ಚು ಜಾಸ್ತಿ ನಮ್ದು.
ಅನ್ನ ಅಲ್ಲ, ಅಕ್ಕಿ ಹಾಕ್ತಾರೆ, ನುಚ್ಚು ಹಿಟ್ಟು ಹಾಕಾರ, ಹಿಟ್ಟು ಹಾಕ್ತಾರ. ಕೊಡಮ್ಮ, ಸೀದಾ ಕೊಡು, ತೆಗ್ದು.
ಬರ್ರಿ ಎಲ್ಲರೂ ಊಟ ಮಾಡೋಣ ಪುಂಡಿ ಪಲ್ಯ. ಮತ್ತೆ ಅಂದ್ಬಿಟ್ರು
ನಮ್ದು ಜವಾರಿ ಊಟ. ಎಲ್ಲರೂ ನೀವು ಬರೀ ಅನ್ನ ಜಾಸ್ತಿ ಮಾಡ್ತೀರಿ, ರೊಟ್ಟಿ ಯಾಕೆ ಮಾಡಲ್ಲ, ರೊಟ್ಟಿ ಮಾಡ್ರಿ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತೀರಿ ನಂಗೆ. ಜೊತೆಗೆ ನೀವೇನು ಅಡುಗೆ ಮಾಡಲ್ಲ, ಹೊರಗಡೆ ಅನ್ನ ದುಡ್ದು ಬಂದು ಅಣ್ಣನ ಅಡುಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತೀರಿ. ಹಂಗಿಲ್ರಿ ನಮ್ಮ ಮನ್ಯಾಗ.
ಮಮ್ಮಿ ಇರು.
ಓ
ನಮ್ಮ ಮನ್ಯಾಗ ಪದ್ಧತಿ ಐತ್ರಿ, ಅನ್ನ ಮಾಡಿ ಸಾರು ಮಾಡ್ಬೇಕು, ರೊಟ್ಟಿ ಮಾಡಿ ಪಲ್ಯ ಮಾಡ್ಬೇಕು.
ಹಂಗೇನಿಲ್ರಿ, ಅವ್ರು ಕಾಮೆಂಟ್ ಮಾಡ್ತಾರೆ, ಅವ್ರು ಮೊದ್ಲು ಹಂಗಂತಾರ, ನೀವು ಅದ್ರಾಗ ಅದನ್ನ ಹೇಳ್ರಿ. ನಮ್ಮನೆ ಒಟ್ಟು ಒಂದು ದಿನದ ಒಂದು ದಿನದೊಳಗೆ ಒಂದು ಹೊತ್ತಿಗೆ ಆದ್ರೆ ಒಂದು ರೆಸಿಪಿ ಆದ್ರೆ ಇವ್ರು ಬಂದು ಮಾಡ್ತಾರೆ ಅಡುಗೆ ಮನ್ಯಾಗ. ಅದು ಯಾವಾಗಲೂ ನಡ್ಕೊಂಬಂದೈತೆ ನಮ್ಮ ಮನ್ಯಾಗ, ಅದು ರೂಢಿ ಅವ್ರಿಗೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋಕೆ ಖುಷಿ. ಅದು ನಿಮ್ಮ ಕಣ್ಣಿಗೆ ಆ ಥರ ನೆಗೆಟಿವ್ ಆಗಿ ತೊಗೊಬೇಡ್ರಿ. ಎಲ್ಲ ಹೆಲ್ಪ್ ಮಾಡ್ತಾರಲ್ಲ ಅಣ್ಣ ಅವ್ರು ಎಷ್ಟು ಚಲೋ ಅದಾರಲ್ಲ, ಈ ಥರ ತೊಗೋರಿ, ಏನೂ ಅನ್ಸೋದಿಲ್ಲ. ಅದು ಬಿಟ್ಟು ನನಗಾಗಲೇ ಒಂದು ಏನಾರು ಹುಡುಕಿ ಅಂದರ್ಗತೆ ಆಗತ್ತದ.
ಅಜ್ಜಿನ.
ಆಕಿ ಏನು ಅನ್ಬ್ಯಾಡ್ರಿ, ಆಕಿನ ಆಕಿನೆಲ್ಲ ಕೆಲಸ ಮಾಡ್ತಾಳ್ರಿ.
ನಾ ರೊಟ್ಟಿ ಪಲ್ಯ ಎಲ್ಲ ಮಾಡಿರ್ತೀನಿ.
ಆಲ್ಮೋಸ್ಟ್ love marriage ಅವ್ರಿಗೆ ಗೊತ್ತಿರ್ತೈತಿ, love marriage ಅವ್ರಿಗೆ ಎಲ್ಲ ಗಂಡಂದ್ರೆ ಮಾಡಬೇಕ, ಅದು ಹಂಗೆ ರೂಲ್ಸ ಇರ್ತೈತಿ. ಯಾಕಂದ್ರೆ ನಾವು ಇಷ್ಟಪಟ್ಟು ಮಾಡ್ಕೊಂಡ್ ಬಂದಿರ್ತೀವಲ್ಲ, ಹಂಗಾಗಿ ಹಂಗಿರ್ತೈತಿ. ಅರೇಂಜ್ ಮ್ಯಾರೇಜ್ ಮಾತ್ರ ಮನ್ಯಾಗೂ ಸಂದರ್ಭ ತಕ್ಕಂಗೆ ಮಾಡ್ತಿರ್ತಾರ. ಆದ್ರ ಒಂದ್ ಹೆಲ್ಪ್ ಮಾಡ್ಬೇಕ್ರಿ. ಆಕಿ ಮನ್ಯಾಗೆಲ್ಲ ಮಾಡ್ತಿರ್ತಾವ ಒಬ್ಬಾಕೆ. ಅದ್ರಲ್ಲಿ ಎರಡು ಹುಲಿಗಳನ್ನ ಸಂಭಾಳಿಸ್ಬೇಕಲ್ರಿ ಮನೆಯೊಳಗ. ಬೇರೆ ಜನ ಇದ್ರ ಅದು ಬೇರೆ, ಅವ್ರಿಬ್ರನ್ನ ಕಾದ ಒಂಥರ ಪ್ರಾಣಿ ಪಕ್ಷಿ ಕಾದಂಗೆ ಕಾಯ್ತಾರೆ ಆಕಿ ಮಕ್ಕಳನ್ನ. ಆಮೇಲೆ ಅದೇ ಕೆಲಸ ಮಾಡ್ಕೊಳ್ಳೋದು, ಅವ್ರನ್ನ ಮೇಂಟೈನ್ ಮಾಡೋದು ಕಷ್ಟ ಪಡ್ತಾವ. ಅದು ನನ್ನ ಕೈಲಿ ಆದಷ್ಟು ಬಂದು ಹೆಲ್ಪ್ ಮಾಡ್ತೀನಿ ರೀ ಅಷ್ಟೇ.
ಅವರು ಇಷ್ಟಪಟ್ಟು ಮಾಡ್ತಾರೆ ಅದನ್ನು. ಇಲ್ಲ ನಾ ಹೇಳಿ ಮಾಡ್ಸೋಣಲ್ಲ, ಮತ್ತು ಅವ್ರಿಗೆ ಕಾಟ ಕೊಟ್ಟು ಏನು ಮಾಡಲ್ಲ.
ನನಗೆ ಅಡುಗೆ ಮಾಡೋಕೆ ಇಷ್ಟ ರೀ, ಒಂದರ ಒಂದು ಹೊತ್ತು ಏನಾರು ಮಾಡ್ತಿರ್ತೇನೆ. ನಾನು ಕಲಿಬೇಕಂತ ಹೊಸ ಹೊಸದು ಏನಾರ ಏನಾರ ಅಂತ.
ಇವತ್ತು ನೋಡ್ರಿ, ಈಗ ಇಷ್ಟ ಐತಲ್ಲ, ಬಿಸಿ ಅನ್ನ ಐತಿ, ರೊಟ್ಟಿ ಪಲ್ಯ ಐತಿ. ರಾತ್ರಿಗೆ ಒಂದು ಏನಾರ ಅವರೇ ಮಾಡೋದು. ಈಗ ರಾತ್ರಿಗೆ ರೈಸ್ ಉಳಿತೈತೆ ಹೆಂಗೋದು, ಎಗ್ ರೈಸರ ಇನ್ನೊಂದರ ರಾತ್ರಿ ಇವ್ರದೇ ಇರುತ್ತೆ, ಹಿಂಗಿರುತ್ತೆ.
ಮತ್ತೆ
ನೀವು ಅದನ್ನು ನೋಡೋದು ಆ ಥರ ನೋಡೋಕೆ ಹೋಗ್ಬೇಡ್ರಿ.
ಏ ತನ್ಮಯ್ ಬಾ, ನಾವು ಬಾ. ಸರಿ ತಗೋ, ಊಟ ಮಾಡೋಣ.
ಏ ಬರ. ಸ್ನೇಹಿತರೆ, ಈ ನೋಡ್ರಿ ಸಂಜೆ ಐತಿ, ಲಾಗಿ ಕಂಟಿನ್ಯೂ ಮಾಡಾಕತ್ತೀನಿ. ಯಾಕಂದ್ರೆ ಜಾಸ್ತಿ ಕ್ಯಾಮ್ರಾನ ಆನ್ ಮಾಡೋಲ್ಲ, ಲಾಗ ಮಾಡೋಕ್ಕಾಗಲ್ದು.
ಏ ಬಾ ಅಲ್ಲಿ ಅಲ್ಲಿ ಲಾಟಿನ ಅಲ್ಲೇ ತಿನ್ನೋಲ್ ಬೇಡ.
ಹಾಂ ಹೌದು, ರಾತ್ರಿ ಆಗೈತೆ ಅಂತ ನೋಡ್ರಿ, ಕತ್ಲಾಗೈತೆ ಅಂತ ಅಲ್ಲೇ ಹೊರಗೆ. ಹಾಂ ಆಗೈತೆ, ಕತ್ಲಾಗೈತೆ ಹೊರಗೆ.
ಐತಲ್ಲ ಅಲ್ಲಿ.
ಹಾಂ ಹೌದು, ಬ್ಲ್ಯಾಕ್ ಬ್ಲ್ಯಾಕ್ ಐತಿ. ಯಾಕಂದ್ರೆ ಸ್ವಲ್ಪ ಹಾಗೆ ಬೇರೆ ಬೇರೆ ಕೆಲಸ ಅದು ಅಂತ ಸ್ವಲ್ಪ ಬಿಸಿ ಇದ್ರ ಮನ್ಯಾಗ. ಇಲ್ಲಿ ನೋಡ್ರಿ, ನೀನು ತೆಗೆದು ಸೀರೆ ಇನ್ನೂ ಎತ್ತಿಟ್ಟಿಲ್ಲ, ಹಂಗೆ ಅದಾವು, ಈಗ ಇಡಬೇಕು. ಟ್ರಿಸರಿ ಸ್ವಲ್ಪ ವರ್ಷ ಅದು ಕ್ಲೀನ್ ಮಾಡ್ಕೊಂಡ್ರೆ ಒಳಗಡೆ ಸ್ವಲ್ಪ ಧೂಳು ಧೂಳು ಇತ್ತು, ಹೇಗೆ ಬಟ್ಟೆ ತೆಗ್ದಿನಲ್ಲ ಅಂತೇಳಿ ಸ್ವಲ್ಪ ಬಿಸಿ ಬಟ್ಟೆ ಮಾಡಿ ಎಲ್ಲ ಒರೆಸ್ಕೊಂಡೀನಿ. ಈಗ ಜೋಡಿಸ್ಬೇಕು. ತನು ಹಾಲು ಕೇಳಿದ್ರೆ ಹಸಿವಾಗಿದೆ ಅಂತ ಹಾಲು ಕೊಟ್ಟೀನಿ, ಕುಡ್ದಾನ. ಈಗ ಸ್ವಲ್ಪ ಚಹಾ ಮಾಡ್ಕೋಬೇಕು, ಟೈಮ್ ಆಗೈತೆ, ಅಲ್ಲೇ 7:30 ಆಗೈತೆ ರೀ. ಎಷ್ಟೊತ್ತೈತ ಮಾಡ್ಕೊಳಕು ಇಲ್ಲದ ಮಾಡ್ಕೊಳಕ್ಕೆ ಬೇಜಾರು ಆದ್ರೂ ತಲೆನೋವು ಇರ್ತೈತಿ, ಮಾಡ್ಕೋಬೇಕಂತ ಅನ್ಸಾಕತೈತಿ, ಮಾಡ್ಕೋತೀನಿ ಚಾನ.
ಮತ್ತೆ ಹಾಲು.
ಮತ್ತೇನಪ್ಪ ಅಂದರೆ ಅಡುಗೆಗೆ ಸ್ನೇಹಿತರೆ, ಇಲ್ಲಿ ನೋಡ್ರಿ ಮಧ್ಯಾಹ್ನದ್ದು ಪುಂಡಿ ಪಲ್ಯ ಐತಿ, ಇಷ್ಟು ಅನ್ನ ಐತಿ, ರೊಟ್ಟಿ ಅದಾವ್ರಿ. ಅನ್ನಕ್ಕೆ ಸ್ವಲ್ಪ ಏನಾದರೂ ಮಾಡ್ತೀನಿ ಜೊತೆಗೆ, ಅನ್ನ ಜೊತೆಗೆ. ಆಮೇಲೆ ಬೆಲೆ ಚಾ ರೆಸಿಪಿ ನಾ ಮೊನ್ನೆ ಅಪ್ಲೋಡ್ ಮಾಡಿದ್ದೆ ನೋಡ್ರಿ, ಆ ಚಾನಲ್ನಾಗ ಐತಿ, ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ. ಆ ಚಾನಲ್ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ ದಯವಿಟ್ಟು. ಈ ಯಾಕಂದ್ರೆ ಈಗ ನಾಳೆಗೆ ನಾಷ್ಟಕ್ಕೆ ಏನಾರ ಈಗ ಏನು ಮಾಡೋದು?
ಮಮ್ಮಿ, ತಂಗಿ ಪಾಸ ನಂದಿ ಪಾಸ ಮಾಡಿಲ್ಲ ನೀನೆ.
ಓಪ. ತಂದಿಲ್ಲ ಪಪ್ಪ ತರಕಾರಿ ಪಾಸ್ತಾ ಮಾಡಕ್ಕೆ. ಪಾಸ್ತಾ ಅಂತ್ರಿ ಅವನ್ಗ, ಪಾಸ್ತಾಕ ಅವು ಎರಡು ಬೇಕು, ಬೀನ್ಸ್ ಕ್ಯಾರೆಟ್ ಇಲ್ಲ ಪಾಸ್ತಾ ಮಾಡಕ್ಕೆ ಮನ್ಸು ಬರೋದಿಲ್ಲ.
ಮತ್ತೆ ಸಾಸ್.
ತರಕಾರಿ ಸಾಸ್ ಒಂದ ಐತಿ, ತರಕಾರಿ ಬೇಡ ಅದಕ್ಕೆ. ಭಾಳ ದಿನ ಆತ್ರಿ ಪಾಸ್ತಾ ಮಾಡ್ಕೊಟ್ಟಿಲ್ಲ, ಆದ್ರೆ ತರಕಾರಿ ತಂದಿಲ್ಲ. ತಂದು ಕೂಡಲೇ ಮಾಡ್ಕೊಡ್ತೀನಿ ಪಪ್ಪ ಯಾವ ತರ್ತಾನ ಅವಾಗ, ಆಯ್ತಾ ಬಂಗಾರಿ?
ಮಮ್ಮಿ, ಈ ಬೆಳ್ಳಿಗೆ ನೆನಪು ಮಾಡ.
ಹ್ಞೂ ಹಾಂ ಆಯ್ತು, ನೆನ್ಪು ಮಾಡ್ತೀನಿ ಪಪ್ಪ.
ಬೆಳ್ಳಿಗೆ.
ಹ್ಞೂ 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 ಬೆಳಿಗ್ಗೆ ನೆನ್ಪು ಮಾಡ್ತೀನಿ. ಓಕೆ ಓಕಂದ.
ಮಮ್ಮಿ.
ಟೈಮು 10:15, ಸ್ವಲ್ಪ ಲೇಟ್ ಆತು ಇವತ್ತು. ಬಂದು ಈಗ ಪೆಟ್ರೋಲ್ ತರಕ್ಕೆ ಹೋಗಿದ್ದೆ ನಾನು. ಊಟಕ್ಕೆ ರೆಡಿ ಮಾಡತ್ತೀವಿ, ಊಟಕ್ಕೆ ಕುಂತೀವಿ ರೀ. ಊಟ ರೆಡಿ ಮಾಡತ್ತೀವಿ, ಊಟ ಮಾಡಕ್ಕೆ ರೆಡಿ ಆಗತ್ತೀವಿ. ಇವತ್ತು ನಮ್ಮ ಮನೆ ಒಂದು ಸರ್ಪ್ರೈಸ್ ಮನು.
ಮನುಗ ಭಾಳ ಅಂದ್ ಭಾಳ ದಿನ ಆಗಿತ್ತು ರೀ. ಇಲ್ಲಿಡ್ರಿ ಎಷ್ಟು ಊರು, ನಾವು ಊರಿಗೆ ಹೋಗಕ್ ಮುಂಚೆನ ಹೇಳಿದ್ದ ಮಮ್ಮಿ ಅದು ಬೇಕಂತೇಳಿ. ಒಂದು 5-6 ತಿಂಗಳು ಐತೆ ಅಂತ ಹಿಂದೆ ಅವ ಇದ್ನಲ್ಲ ಮಮ್ಮಿ, ಹಾಂ ಮಮ್ಮಿ ಬೇಕು ಬೇಕಂದಿದ್ದ.
ಹಾಂ
ಅದಕ್ಕೆ ಇವತ್ತು ಅವ್ನು ಗೊತ್ತಿಲ್ಲದೇ ಹೇಳಿದ್ದೀವಿ ರೀ, ತೊಂಬರ್ರಿ ಅವ್ನು ಕೇಳಾತನ ಅಂತೇಳಿ. ನಮ್ಗೆ ಐತ್ರಿ ಅಲ್ಲಿ ತೋರ್ಸ್ರಿ ಎಷ್ಟು ಅಡಿಗೆ ಐತೆ ನೋಡ್ರಿ, ರೊಟ್ಟಿ ಪಲ್ಯ ಅನ್ನ ಎಲ್ಲ ಐತಿ,
ಹಾಂ ಪುಂಡಿ ಪಲ್ಯ, ಹಸಿಕಾರ, ಟಂಗು ರೊಟ್ಟಿ,
ಎಲ್ಲ ಐತಿ. ಇವ್ರಿಗೆ ಸ್ಪೆಷಲ್ ಮನು ಅಂತೇಳಿ ತರ್ಸೀವ್ರಿ.
ಆನಿಯನ್ ಸಾರು ಐತಿ. ಹಾಂ
ನೋಡಿ ಹೆಂಗೆ ಹರಡ್ತಾನ ಅಂತ ತೋರ್ಸಿಲ್ರಿ ಅವ್ನಿಗೆ. ಇವತ್ತು ಲಕ್ಷಣ ಇಲ್ಲ ಹುಡುಗಗ, ನೋಡೇ ಇಲ್ಲ ಅವ್ರು ತಂದಿದ್ದೆ.
ಹಾಂ ಬಾ ಕೆಳಗೆ ಬಾ.
ಏ
ಏನದ?
ಏನಿದೆ ನೋಡು, ಸರಿಯಾಗಿ ನೋಡು.
ಭಾಳ ಇಷ್ಟ ರೀ ಅವಂಗೆ ನೂಡಲ್ಸ್ ಅಂತಂದ್ರೆ. ಹಾಂ, ಮ್ಯಾಗಿ ನೋಡಿ, ಮ್ಯಾಗಿ.
ಮ್ಯಾಗಿ ಅದು.
ಹ್ಞೂ, ಹೌದು, ಮತ್ತು ಮ್ಯಾಗಿ ಹಂಗೆ ಇರ್ತೈತಿ.
ಮಕ್ಕಳಕ್ಕಿಂತ ಹೆಚ್ಚಿಂದ ಇರಲ್ಲಲ್ರಿ, ಯಾವಾಗ ಒಂದೊಂದ್ಸರಿ ಕೇಳಿದಾಗ ತರ್ಸ್ಕೊಟ್ಟಿರ್ತೀವಿ.
ಹ್ಞೂ, ಅದು ಪಕ್ವಾನದಾಗ್ರಿ ಅದು.
ಆ ಟೇಸ್ಟ್ ಚಂದ ಚಲೋ, ಭಾಳ ಚಲೋ ಇರ್ತೈತ್ರಿ. ಅವತ್ತೊಮ್ಮೆ ತಿಂದಿದ್ವಿ ಅಲ್ಲ.
ಯಾವತ್ತಿನ ನಾವು ಸುವರ್ಣ ಸೂಪರ್ ಸ್ಟಾರ್ ಹೋಗಿ ಬಂದ ಮೇಲಲ್ಲ.
ಹೋಗಕ್ಕೂ ಮುಂಚೆ.
ಮುಂಚೆ ಡಿಸೆಂಬರ್ ಒಳಗೆ.
ಅದು ಸ್ಟಿಚ್ ಮಾಡ್ಸಕ್ ಹೋಗಿದ್ವಲ್ಲ.
ಹಾಂ ಹಾಂ ವಾ ವಾ, ಖುಷಿ ಆತಾ? ಇದು ನೋಡಿ ಸರ್ಪ್ರೈಸ್ ತೋರ್ಸ್ ತೋರ್ಸ್ ಅಂದ್ರೆ ಅದಂಗೆ ಸರ್ಪ್ರೈಸ್ ಆಯ್ತು, ಈಗ ಸರ್ಪ್ರೈಸ್ ಆಯ್ತು.
ಅಲ್ಲಿ ಏನಾಯ್ತು?
ಅಲ್ಲಿ ಆಯ್ತಲ್ಲ ಸಾಸ್ ಅಲ್ಲಿ ಮೊನ್ನೆ.
ಸಾಸ್ ಅಲ್ಲಿ.
ಮನ್ಯಾಗ ಸಾಸ್ ಇತ್ತ, ಅವರ ಕೊಟ್ಟಾರಪ್ಪ, ನಾ ತಂದಿಲ್ಲ, ಅದ್ರಾಗ ಕೊಟ್ಟಿರ್ತಾರ ಅವ್ರು ಅದ್ರ ಜೊತೆಗೆ.
ತರ್ತೀನಿ.
ಹ್ಞೂ, ಏನು ಕೊಡೋಣ ಅಂತಾನು?
ಸಾಸ್ ಅಂತ, ಅದು ಬೇಡ ಅಂತಿದ್ದೆ.
ಕೆಚಪ್ಪ.
ಕೆಚಪ್.
ಹ್ಞೂ, ಅದೇ ರೀ, ಅವಾಗ ಸುವರ್ಣ ಸೂಪರ್ ಸ್ಟಾರ್ಗೆ ಈಕಿ ಸೆಲೆಕ್ಟ್ ಆದಾಗ ಈಕಿನ ಪಾರ್ಟಿ ಕೊಡ್ಸಿಲ್ಲ. ಅಲ್ಲೇ ಮಸ್ತ್ ಐತಿ ಪಕ್ವಾನ್ ಹೋಟೆಲ್ ಒಳಗೆ, ವಿದ್ಯಾಗಿರಿ ಒಳಗೆ.
ಶೇರ್ ಮಾಡ್ತೀನಿ.
ತರ್ಸ್ಯಾರ.
ಹೋಗ್ಬೇಕಾ?
ಹ್ಞೂ, ಹಾಕೊಟ್ಬಿಡು. ಇಬ್ಬರ ಒಂದ್ರ ಕುಂತಾರ, ಇಬ್ರು ಅಂದ್ರೆ ಕುಂತೀರ ಅಪ್ಪಾಜಿ?
ಸರಿ, ತಿನ್ರಿ ಇಬ್ರು.
ಸರ್ಕದು.
ಮಮ್ಮಿ, ಇಲ್ಲಿ ಮೇಲೆ ಸಾಸ.
ಯಾಮಿ ಐತ್ ಮನು, ಚಲೋ ಐತಿ. ಕೇಳ್ಕಂದ.
ಇಲ್ಲಿ ಮೇಲೆ ಸಾಸ ಆತ.
ಇಲ್ಲಿ ಮೇಲೆ ಸಾಸ್ ಹಾಕ್ಬೇಕಾ? ಹ್ಞೂ, ಚಲೋ ಐತ್ ಮನು. ಹ್ಞೂ, ಸರಿ ಬಾ, ಉಂಡು ಮನು. ಕೊಡು ಅವ್ರಿಗೆ ಏನು ಬೇಕು ಸ್ಪೋರ್ಟ್.
ಸ್ಪೋಕ್ ಸರಿ ಇಲ್ಲ ಅದು.
ಮಮ್ಮಿ.
ಅಪ್ಪ.
ಮಾವಿನ.
ಹಾಂ.
ಮಾವಿನ.
ಸುಮ್ಮರಪ್ಪ ಬಜ್ಜಿ. ಯಾವ್ದು ಯಾವ ತನ?
ಮಾವಿನ.
ಮಾವಿ ಹಣ್ಣು ನೋಡ್ರಿ, ಮಾವಿ ಹಣ್ಣು ಇದು. ಇದು ಗಿಡದಾಗಿಂದ ತೊಗೊಂಬಂದಾರ್ರಿ, ನಮ್ಗೆ ಗೊತ್ತಿದ್ದಾರೆ ಮನೆ ಕಡೆ ಅವರು, ತೋಟ ಐತಲ್ಲಿ. ಆಗಲ್ಲ ನೋಡಿದ್ರಲ್ಲ ನೀವು ಅಂಗಡಿಯಾಗ. ಹೆಂಗ ಮಸ್ತ್.
ನಾನು ಅದನ್ನ ತಿನ್ನಿ ಎಲ್ಲಾರು ಅವರು.
ಹ್ಞೂ.
ತಡ್ರಿ, ಪುಟ್ಟಿ ತರ್ತೀನಿ, ತೊಗೊಂಡ್ಕೊಡ್ತೀನಿ. ಎರಡ ತಕೋ.
ಹ್ಞೂ, ತೊಗೊಳ್ಕೊಡ್ಬಾ, ಹೆಂಗದ ನೋಡಿ.
ಇಲ್ಲಿ ಎಲ್ಲ ಪ್ಲೇಟ್ನ ತರ್ತೀನಿ.
ಮನೆ ಇಷ್ಟ ಇವ್ರಿಗೆ ಇಷ್ಟ ರೀ, ಬಟ್ ನೆಗಡಿ ಐತಿ. ಸೊ ಸ್ವಲ್ಪ ರುಚಿ ಅಷ್ಟು ಟೇಸ್ಟ್ ಮಾಡಿರಿ, ಮತ್ತು ನಾಳೆ ನಾಡ್ದು ನೆಗಡಿ ಒಂದು ತಿನ್ನಕತ್ರಿ. ಓಕೆ.
ಪಪ್ಪ.
ಓಪಾ.
ಇಷ್ಟೇ ಚಿಪ್ಪಿ ಆತ.
ಹಾಂ, ಪ್ಲೇಟ್ನ ಶಿಪ್ಪೆ ಹಾಕ್ಬೇಕಾ? ಕೆಳಗೆ ಚೆಲ್ಬಾರ್ದಾ? ಓಕೆ, ನೀವು ಬಾಣಲೆ ಐತಿ ಬಾ, ತೊಗೊಂಬೋಗು.
ಅವು ಹಣ್ಣು ತೊಳ್ಕೊಂಬರ್ದು ಮೊದ್ಲ.
ಹ್ಞೂ, ನಾನು ತೊಗೊಂಬರ್ಬೇಕಾ ಈಗ?
ನಂಗದ.
ಎರಡು ಒಯ್ರಿ, ತೊಳ್ಕೊರ್ ಉಳಿದೈತಿ.
ನಂಗದ.
ಗಿಡ ನಂತಿ ಶಿಲ್ಪ ನಂಬೇಕಾ? ನಂಬೋದು. ಇನ್ನು ಇದು ಸಹಿತ ಹಸಿ ಹಸಿ ಅದ ನೋಡ್ರಿ ತುಂಬ.
ಅಂತಿಂತವ್ ಇರಲ್ಲ ಗಿಡದಾಗ ಅವು. ಗಿಡದಾಗ.
ದೊಡ್ಡ ಪ್ರಾಣಿ ನೀನು.
ಕಣ್ಣು ಇರ್ತಲ್ಲ ಅವು.
ಹೇಳಿ ಬಿಟ್ರೆ ಚಲೋ ಶಿಲ್ಪ.
ಹ್ಮ್.
ಈ ಥರ ಎಳೆ ಎಳೆ ಇರ್ಬೇಕದಂದ್ರೆ ಒರಿಜಿನಲ್ ಮಸ್ತ್ ಅದ ರೀ. ಕಡ್ದ ನಮ್ಮ ತನು ಕಡ್ದನ್ರಿ ಈಗ ಇದನ್ನ.
ನಾನು ಕಡಲು.
ಹ್ಞೂ, ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಬನ್ನಿ, ನೆಗಡಿ ಐತಿ. ಸೂಪರ್ ಸ್ವೀಟ್ ಐತಿ.
ನಾನು ತಲ್ಲಿಲ್ಲ.
ನೀನು ತಿಂದು? ಹ್ಞೂ, ಸೂಪರ್ ಐತಿ.
ನಾನು ತಲ್ಲಿಲ್ಲ.
ಸ್ವೀಟ್ ಅದ ಸ್ವಲ್ಪ.
ಏನಂತ ಒಂದು?
ಎಲ್ಲವೂ.
ಎಲ್ಯಾವ ಹೇಳ್ಯಾವ ನೋಡೋಂಗ.
ಬೆಲ್ಲ ಹಂಗೈತೆ ಹಣ್ಣು ಮಾತ್ರ.
ಖುಷಿ ಆತಾ?
ಹೆಂಗೋ ಇದು ಚಲೋ ಆದಾಗ ನಿಂತಿದ್ದೀವಿ.
ಇವ್ರಿಗೆ ಮೊನ್ನೆ ಒಮ್ಮೆ ತಂದಿದ್ರು, ಉಳಿದು ತಿಂದಿದ್ದೇ ಇಲ್ಲ. ಹಂಗೆ ಇಟ್ಟೀನ್ರಿ ಅಲ್ಲದ ಒಳಗೆ.
ಇದ್ರ ಹೆಸರು ಏನಂದಪ್ಪ ಅವ ಯಾವ್ದು ತಾಳಿ ಅಂತಂದ್ರೆ?
ರಸ್ಪುರಿ ಏನು ನೋಡಿದು.
ಹಾಂ, ಯಾವ್ದೋ ಒಟ್ಟು ಗೊತ್ತಿಲ್ಲ ಅವನು.
ರಸ್ಪುರಿ ಆಗಿರಕ್ಕಲ್ಲ, ಕಾಸ್ಟ್ಲಿ ಐತೆ ರಸ್ಪುರಿ.
ಹ್ಞೂ, ಮತ್ತು ಇದು ಕಾಸ್ಟ್ಲಿ.
ಹ್ಞೂ.
ಒಟ್ಟು ನಾನು ತಿಂದಿಲ್ಲ ಸೀಸನಾಗ.
ಬಟ್ ತಿಂದ್ರು ಒಮ್ಮೆ ತಿಂದಿರ್ಬೇಕು, ನೆನ್ಸ್ಕೊಂಡು ತಿಂದಿರ್ಬೇಕು, ಹಂಗೆ ಇರ್ಬೇಕು.
ಹ್ಞೂ.
ಕಾಸ್ಟ್ಲಿ ಆಗೋದು.
ಹ್ಞೂ.
ಹಂಗೆ
ಹ್ಞೂ.
ಕ್ಯಾಮ್ರಾ ಆನ್ ಮಾಡ್ದನ ನೋಡ್ರಿ, ನಾವು ತಿನ್ನಕತ್ತೀವಿ ಅಂತ ಅನ್ನಕತ್ಯಾರ ಇವ್ರು. ಭಾಳ ಹಿಂಗತೆ ಮಾಡಿರ್ತಾರೆ ಕ್ಯಾಮ್ರಾ ಆನ್ ಮಾಡ್ದನ.
ಈಗ ಆಯ್ತಲ್ಲ. ಬಾಯ್, ನನ್ನ ಪಾರ್ಟಿ ಮಾಡಿದೆ ನೋಡ್ರಿ. ಸಾಕು, ಸೀಸನ್ ವೈಸ್ ಎಲ್ಲ ತಿನ್ಬೇಕತ್ತ, ಹಂಗಾಗಿ.
ಮಾವಿನ ಬಾಟಿ.
ಹಾಂ, ಮಾವಿನ ಪಾರ್ಟಿ.
ಮಾವಿನ ಪಾಟ್.
ಡಿಂಪಲ್ ಬರ್ತೈತಿ, ಡಿಂಪಲ್. ಹ್ಞೂ, ಆಯ್ತು ರೀ, ಗುಡ್ ನೈಟ್ ರೀ.
ಹಸ್ದಾಗ ಹಣ್ಣು ತಿನ್ಬೇಕ್ರಿ.
ಹಾಂ, ಹೇಳ್ರಿ ಮೇಡಮ್.
ಹಸ್ದಾಗ ಹಣ್ಣು ತಿನ್ಬೇಕು, ಉಂಡ್ ಕಬ್ಬು ತಿನ್ಬೇಕಂತ ನಾವು ಉಲ್ಟಾ ಮಾಡಾಕತ್ತೀವಿ.
ನೀರು ಬಂದ ಡ್ಯಾನ್ಸ್ ಮಾಡ್ಬೇಕಂತ. ಹಾಂ.
ನಿನ್ ನಮ್ಮ ನೀ ದಿನ ಮಾಡ್ಬೇಕು.
ಮಮ್ಮಿ, ಸಮ್ಮರ್ ಸೀಸನ್ ಇಂದ ಅವೇನ್ ತಿನ್ನಬೇಕು.
ಹ್ಮ್. ಹ್ಮ್.
ಹ್ಞೂ, ಮಾವಿ ಹಣ್ಣು ತಿನ್ಬೇಕು ರೀ ಸಮ್ಮರ್ ಸೀಸನ್ ಇದ್ದಾಗ.
ಹ್ಮ್.
ಓಕೆ.
ನೀವು ಹಚ್ಕೊಂಬಿಡ್ರಿ ಅದ ನಮ್ಮ ಮಾವಿ ಹಣ್ಣಿಗೆ.
ಮಾವಿ ಹಣ್ಣು. ಹೇಳ್ರಿ, ಏನು ಹೇಳ್ತೀರಿ?
ಆಯ್ತು.
ಹೇಳ್ರಿ.
ಆಯ್ತು.